ಅಮೋಘ್ ಶ್ರೀಲೀಲಾನ ತನ್ನ ಪೆಂಟ್ ಹೌಸ್ಗೆ ಕರ್ಕೊಂಬಂದಿದ್ದ. ಆದ್ರೆ ಅಷ್ಟರಲ್ಲಿ ದೇಸಾಯಿ ಕಾಲ್ ಮಾಡಿ ಇವತ್ ನೈಟು ನತಾಶಾ ಬರ್ಡೇ ಪಾರ್ಟಿ ಇದೆ, ಬರ್ಲೇಬೇಕು ಅಂತ ಹೇಳ್ದ. ಶ್ರೀಲೀಲಾ ಕೊನೆಗೂ, ಹ್ಮ್ ಹೋಗ್ಲಿ ಬಿಡು, ಇಂಪಾರ್ಟೆಂಟ್ ಕೆಲ್ಸ ಅಂತ್ಯ, ಹೋಗ್ಬಾ, ಆದ್ರೆ ಆದಷ್ಟು ಬೇಗ ಬಾ ಅಂದ್ಲು. ಅದಕ್ಕೆ ಅಮೋಘ್, thanks Shri, ನೀನ್ ಊಟಕ್ಕೆ ಏನ್ ಮಾಡ್ತೀಯಾ? ಅಡ್ಗೆ ಮಾಡೋದಾದ್ರೆ ಕಿಚನಲ್ಲಿ ಎಲ್ಲ ಐಟಮ್ಸ್ ಇದೆ, ಇಲ್ಲ ಅಂದ್ರೆ ಫುಡ್ ಆರ್ಡರ್ ಮಾಡ್ಕೊಂಡು ಆರಾಮಾಗಿ ಬ್ಯಾಟಿಂಗ್ ಮಾಡು, ನನ್ಗೋಸ್ಕರ ಕಾಯಕ್ ಹೋಗ್ಬೇಡ, ನಾನು ಆದಷ್ಟು ಬೇಗ ಬರೋದಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟ. ಅಮೋಘ್ ಕಾರ್ ಹತ್ತಿ ಅಲ್ಲಿಂದ ಒಂದು ಒಳ್ಳೆ ಜ್ಯುವೆಲ್ರಿ ಶಾಪ್ಗೆ ಹೋಗಿ ನತಾಶಾಗ್ ಬರ್ಡೇ ಗಿಫ್ಟ್ ಅಂತ ಒಂದು ಬ್ಯೂಟಿಫುಲ್ ಆಗಿರೋ ಡೈಮಂಡ್ ನೆಕ್ಲೆಸ್ ಪರ್ಚೇಸ್ ಮಾಡ್ದ. ಸ್ವಲ್ಪ ಹೊತ್ತಲ್ಲೇ ಅವ್ನು ಹೋಟೆಲ್ಗೆ ರೀಚ್ ಆದ. ಕಾರ್ ಪಾರ್ಕ್ ಮಾಡಿ ಅಮೋಘ್ ಎಂಟ್ರೆನ್ಸ್ ಹತ್ರ ಬರ್ತಿದ್ದ ಹಾಗೆ ನಾಗಾ ದೇಸಾಯಿ ಓಡ್ ಬಂದು, ಮಿಸ್ಟರ್ ಅಮೋಘ್ welcome ಅಂತ ಹ್ಯಾಂಡ್ ಶೇಕ್ ಮಾಡ್ತಾ welcome ಮಾಡ್ದ. ನಾಗಾ ನಗ್ತಾ, ಮಿಸ್ಟರ್ ದೇಸಾಯಿ ಅವರು ನಿಮ್ ಜೊತೆ ಇರೋದಕ್ಕೆ ಹೇಳಿದ್ರು, ಮತ್ತೆ ನಿಮ್ ರೆಸ್ಪಾನ್ಸಿಬಿಲಿಟಿನ ಕಂಪ್ಲೀಟ್ ಆಗಿ ನನಗೆ ವಹಿಸಿದ್ದಾರೆ, ನಾನ್ ನಿಮ್ ಸೇವೆಗೆ ಸದಾ ಸಿದ್ಧ ಅಂತ ಡ್ರಮ್ಯಾಟಿಕ್ ಆಗಿ ಹೇಳ್ದ. ಅಮೋಘ್ ಎಲ್ಲಾ ಕಡೆ ಕಣ್ಣು ಹಾಯಿಸಿ ಮೂಲೆಯಲ್ಲಿ ಡೆಕೋರೇಟ್ ಆಗಿದ್ದ ಟೇಬಲ್ ಮುಂದೆ ಇದ್ದ ಚೇರ್ ಮೇಲೆ ಕೂತ್ಕೊಂಡ. ಅಷ್ಟರಲ್ಲಿ ಇದ್ದಕ್ಕಿದ್ದ ಹಾಗೆ ಒಂದು ಟೇಬಲ್ ಹತ್ರ ಜನರೆಲ್ಲ ಗುಂಪು ಕಟ್ಕೊಂಡು ಏನೋ ನೋಡ್ತಾ ಗುಸುಗುಸು ಅಂತ ಮಾತಾಡ್ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದ್ರಲ್ಲೊಬ್ಬ, ಓ ಗಾಡ್, ಇವರು ಸುಗಂಧಿ ರಾಜ್ ಅಲ್ವಾ, ಇವ್ರು ಯಾಕೆ ಹೀಗ್ ಬಿದ್ದಿದ್ದಾರೆ, ಯಾರಾದ್ರೂ ಆಂಬ್ಯುಲೆನ್ಸ್ ಕಾಲ್ ಮಾಡಿ ಅಥವಾ ಇಲ್ಲಿ ಯಾರಾದ್ರೂ ಡಾಕ್ಟರ್ ಇದ್ರೆ ಪ್ಲೀಸ್ ಇವ್ರಿಗೆ ಏನಾದ್ರೂ ಏನಾದ್ರೂ ಹೆಲ್ಪ್ ಆಗುತ್ತಾ ಅಂತ ನೋಡಿ ಅಂದ. ಅಮೋಘ್ ತಕ್ಷಣ, ಯಾರವರು, ನಿಂಗೆ ಗೊತ್ತಾ ಅವರು ಅಂತ ಕೇಳ್ದ. ಅದಕ್ಕೆ ಅವನು, ಅವರು ಸುಗಂಧಿ ರಾಜ್ ಅಂತ, ಬೆಂಗಳೂರಿನಲ್ಲಿರೋ ಫೇಮಸ್ ರಿಯಲ್ ಎಸ್ಟೇಟ್ ಏಜೆನ್ಸಿಯ ಸಿಇಒ, ಹಾಗೆ ಸುಕೀರ್ತ್ ರಾಜ್ ಅವ್ರ ಸಿಸ್ಟರ್. ಪಾಪ ಏನಾಗಿದೆಯೋ ಏನೋ, ನಾನು ಹೋಗಿ ನೋಡ್ತೀನಿ ಇರಿ ಅಂತ ಹೇಳಿ ಆ ಟೇಬಲ್ ಕಡೆ ಓಡೋದ. ಅಷ್ಟರಲ್ಲಿ ಒಬ್ಳು ಎತ್ತರವಾಗಿದ್ದ ಲೇಡಿ ಆ ಟೇಬಲ್ ಸುತ್ತ ಸೇರಿದ್ದ ಜನರ ಮಧ್ಯೆ ದಾರಿ ಮಾಡ್ಕೊಂಬಂದು, ಎಕ್ಸ್ಕ್ಯೂಸ್ ಮೀ, ನಾನ್ ಡಾಕ್ಟರು, ನೀವು ಸ್ವಲ್ಪ ಜಾಗ ಕೊಟ್ರೆ ಏನಾಗಿದೆ ಅಂತ ನೋಡ್ಬೋದು ಅಂದ್ರು. ಅದನ್ನ ಕೇಳಿ ಎಲ್ರೂ ಆ ಲೇಡಿಗ್ ದಾರಿ ಬಿಟ್ರು. ಅದೇ ಟೈಮ್ಗೆ ನತಾಶಾ ಕೂಡ ವಿಷಯ ತಿಳಿದು ಅಲ್ಲಿಗೆ ಬಂದ್ಲು. ಸುಗಂಧಿ ಪ್ರಜ್ಞೆ ತಪ್ಪಿರೋದ್ ನೋಡಿ ನತಾಶಾ, ಚಿತ್ರ, ಸುಗಂಧಿಗೆ ಏನಾಗಿದೆ, ಏನಾದ್ರೂ ಗೊತ್ತಾಯ್ತಾ ಅಂತ ಕೇಳಿದ್ಲು. ಚಿತ್ರ, ನೋಡ್ತಿದ್ದೀನಿ ನತಾಶಾ, ಆದ್ರೆ ಇಷ್ಟೊಂದ್ ಜನ ಗುಂಪು ಕಟ್ಕೊಂಡು ನಿಂತ್ಕೊಂಡ್ರೆ ಸುಗಂಧಿ ಉಸಿರಾಟಕ್ಕೆ ಕಷ್ಟ ಆಗುತ್ತೆ, ಅವ್ರಿಗೆ ಉಸಿರಾಡೋದಕ್ಕೆ ಗಾಳಿ ಬೇಕು, ದಯವಿಟ್ಟು ಎಲ್ಲರೂ ಸ್ವಲ್ಪ ದೂರ ನಿಂತ್ಕೋತೀರಾ ಅಂತ ಸೀರಿಯಸ್ ಆಗಿ ಹೇಳಿದ್ಲು. ಆಗ ಎಲ್ಲರೂ ಸ್ವಲ್ಪ ದೂರ ಹೋಗಿ ನಿಂತ್ಕೊಂಡ್ರು. ಆಗ್ಲಿಂದ ಎಲ್ಲಾನು ಗಮನಿಸ್ತಿದ್ದ ಅಮೋಘ್ಗೆ ಹಸೀನಾ ಮನೇಲಿ ಓದಿದ್ ಒಂದು ಬುಕ್ಕು ಜ್ಞಾಪಕ ಆಯ್ತು. ಅದರಲ್ಲಿ ಓದಿದ್ ಒಂದು ವಿಷಯ ಥಟ್ ಅಂತ ನೆನಪಾಯ್ತು. ಈ ಕಡೆ ಡಾಕ್ಟರ್ ಚಿತ್ರಾಗೆ ಸುಗಂಧಿಗೆ ಏನಾಗಿದೆ ಅಂತ ಅರ್ಥ ಮಾಡ್ಕೊಳ್ಳೋದಕ್ಕಾಗ್ಲಿಲ್ಲ. ಅವ್ರಿಗೆ ಇವಾಗ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಅಷ್ಟರಲ್ಲಿ ಅಮೋಘ್ ನಾಗನ್ ಹತ್ರ ಬಂದು ಅವನ್ ಭುಜದ ಮೇಲೆ ಕೈ ಹಾಕಿ, ಅವ್ರಿಗೆ ಏನೂ ಆಗಿಲ್ಲ, ಜಸ್ಟ್ ಬಿ ಪಿ ಲೋ ಆಗಿ ಪ್ರಜ್ಞೆ ಕಳ್ಕೊಂಡಿದಾರಷ್ಟೇ, ಅವ್ರನ್ನ ಹಾಸ್ಪಿಟಲ್ ಕರ್ಕೊಂಡು ಹೋಗೋ ಅವಶ್ಯಕತೆ ಏನೂ ಇಲ್ಲ ಅಂದ. ಅಮೋಘನ್ನಲ್ಲಿ ನೋಡ್ತಿದ್ದ ಹಾಗೆ ನತಾಶಾ, ಮಿಸ್ಟರ್ ಅಮೋಘ್ ಅಂತ ಹೇಳ್ತಾ ಅವನ ಹತ್ರ ಬಂದ್ಲು. ಅಮೋಘ್ ಅವಳನ್ನ ನೋಡಿ ಮುಗುಳ್ ನಗ್ತಾ, ಓ Natasha, wish you happy birthday ಅಂತ ಹೇಳ್ತಾ ತನ್ನ ಕೈಯಲ್ಲಿದ್ದ ಗಿಫ್ಟನ್ನ ಅವಳಿಗೆ ಕೊಟ್ಟ. ನತಾಶಾ ಖುಷಿಯಿಂದಾನೇ ಅವನ್ ಗಿಫ್ಟ್ ತಗೊಂಡು ಶೇಕ್ ಹ್ಯಾಂಡ್ ಮಾಡ್ತಾ thanks ಹೇಳಿದ್ಲು. ನಂತರ ಅವಳು, ಅಮೋಘ್, ಸುಗಂಧಿನ ಹಾಸ್ಪಿಟಲ್ ಕರ್ಕೊಂಡು ಹೋಗೋದು ಬೇಡ ಅಂದ್ರಿ, ಅವ್ರ ಪ್ರಜ್ಞೆ ತಪ್ಪಿದ್ದಾರೆ, ಸೊ ಇವಾಗ ಏನ್ ಮಾಡೋದು ಅಂತ ಕೇಳಿದ್ಲು. ಡಾಕ್ಟರ್ ಚಿತ್ರ ಅವ್ರ ಕಾನ್ವರ್ಸೇಷನ್ನ ನೋಡಿ ಅಮೋಘನ್ ಕಡೆ ನೋಡ್ತಾ, ನೀವು ಡಾಕ್ಟರಾ ಅಂತ ಹುಬ್ಬು ಗಂಟಿಕೊಂಡು ಕೇಳಿದ್ಲು. ಅಮೋಘ್ ಇಲ್ಲ ಅನ್ನೋ ಹಾಗೆ ತಲೆ ಆಡಿಸ್ದ. ಡಾಕ್ಟರ್ ಚಿತ್ರ ಕೋಪ ಮತ್ತೆ ಆತಂಕದ ಜೊತೆ, ಹಾಗಿದ್ರೆ ಯಾಕೆ ಹಾಸ್ಪಿಟಲ್ ಕರ್ಕೊಂಡು ಹೋಗೋದು ಬೇಡ ಅಂತಿದ್ದೀರಾ? ನೀವೇನ್ ಮ್ಯಾಜಿಕ್ ಮಾಡಿ ಇವ್ರಿಗೆ ಪ್ರಜ್ಞೆ ಬರೆಸ್ತೀರಾ? ಇದು ಮಕ್ಕಳ ಆಟ ಅಲ್ಲ, ಲೇಟ್ ಆದ್ರೆ ಅವ್ರ ಕಂಡೀಷನ್ ಇನ್ನೂ ಸೀರಿಯಸ್ ಆಗ್ಬೋದು, ನಾನ್ ಸೆನ್ಸ್ ಅಂದ್ರು. ನಂತರ ನತಾಶಾ ಕಡೆ ತಿರುಗಿ, ನತಾಶಾ, ಇವ್ರನ್ನ ಹಾಸ್ಪಿಟಲ್ ಕರ್ಕೊಂಡು ಹೋಗೋದಕ್ಕೆ ವ್ಯವಸ್ಥೆ ಮಾಡು ಕ್ವಿಕ್ ಅಂದ್ರು. ಅದನ್ ಕೇಳಿ ಅಮೋಘ್, ಡಾಕ್ಟರ್, ನಾನು ಮ್ಯಾಜಿಕ್ ಮಾಡ್ತೀನಿ ಅಂತ ಹೇಳಲಿಲ್ಲ, ಆದ್ರೆ ಹಾಸ್ಪಿಟಲ್ ಕರ್ಕೊಂಡು ಹೋದ್ರು ಇವ್ರಿಗೆ ಅಲ್ಲೇನು ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡಲ್ಲ ಅಂದ. ಅದಕ್ಕೆ Chitra, what you mean, ಇದು ಸೀರಿಯಸ್ ಮ್ಯಾಟರ್ ಅಂದವರು ನತಾಶಾ ನೋಡ್ತಾ, ನತಾಶಾ what is this, ಇವ್ರು ಹೇಳೋದನ್ನೆಲ್ಲ ಇನ್ನು ಕೇಳಿಸ್ಕೊಂಡು ಹಾಗೆ ನಿಂತಿದ್ಯಲ್ಲ, do something ಅಂತ ಹೇಳಿದ್ಲು. ನತಾಶಾ ಕಾಮಾಗೆ, don't worry ಚಿತ್ರ, ನನಗೆ ಇವ್ರ ಮೇಲೆ ನಂಬಿಕೆ ಇದೆ, ಇವ್ರು ಯಾವುದನ್ನು ಸುಮ್ಮನೆ ಹೇಳಲ್ಲ, ಅದ್ರ ಹಿಂದೆ ಯಾವ್ದಾದ್ರೂ ಲಾಜಿಕ್ ಇದ್ದೇ ಇರುತ್ತೆ ಅಂದ್ಲು. ಡಾಕ್ಟರ್ ಚಿತ್ರ ಅದನ್ನ ಕೇಳಿ ಮುಖ ಚಿಕ್ಕದ್ ಮಾಡ್ಕೊಂಡ್ರು. ಅಮೋಘ್, ಟ್ರಸ್ಟ್ ಮೀ, ಅವ್ರಿಗೇನೂ ಆಗಲ್ಲ, ಮೊದ್ಲು ಯಾರಾದ್ರೂ ಆ ಕ್ಯಾಂಡಲ್ನ ಆರಿಸಿ ಅದನ್ನ ಕಿಚನ್ಗೆ ತಗೊಂಡೋಗಿ, ನಾಗ ಸುಗಂಧಿ ಅವ್ರನ್ನ ಎತ್ಕೊಂಡು ಹೋಗಿ ಆ ದೊಡ್ಡ ವಿಂಡೋ ಪಕ್ಕ ಇರೋ ಸೋಫಾ ಮೇಲೆ ಮಲಗ್ಸು ಅಂದ. ಅಮೋಘ್ ಕೂಲಾಗಿ, ನಾನೇ ಪಾರ್ಟಿ ಹಾಲಿಗೆ ಬಂದಾಗ್ಲೇ ಇಲ್ಲಿ ಹಚ್ಚಿಟ್ಟಿರೋ ಕ್ಯಾಂಡಲ್ಸ್ನ ಗಮನಿಸಿದೆ. ಆಕ್ಚುಲಿ ಅದರ ಸ್ಮೆಲ್ಲು ತುಂಬಾ ಚೆನ್ನಾಗಿದೆ, ಬಟ್ ಅದರಲ್ಲಿ ಯೂಸ್ ಮಾಡಿರೋ ಒಂದು ಇಂಗ್ರೀಡಿಯೆಂಟ್ ಇಂದಾನೇ ಹೀಗಾಗಿದ್ದು ಅಂದ. ಯಾರಿಗೂ ಒಂದ್ ಮಾತು ಅರ್ಥನೇ ಆಗ್ಲಿಲ್ಲ. ಅಮೋಘ್ ಇನ್ನು ವಿವರವಾಗಿ ಅದರ ಬಗ್ಗೆ ಹೇಳೋದಕ್ಕೆ ಶುರು ಮಾಡ್ದ. ಆ ಕ್ಯಾಂಡಲ್ಸ್ನ ತಯಾರಿಸೋದಕ್ಕೆ ಒಂದು ಮೆಡಿಸಿನಲ್ ಹರ್ಬ್ ಯೂಸ್ ಮಾಡಿದ್ದಾರೆ. ಅದು ಮನುಷ್ಯನ ರಕ್ತದ ಒತ್ತಡ ಕಡಿಮೆ ಮಾಡಿ ರಿಲ್ಯಾಕ್ಸ್ ಫೀಲ್ ಆಗೋ ಹಾಗೆ ಮಾಡುತ್ತೆ. ಮೋಸ್ಟ್ಲಿ ಸುಗಂಧಿ ಅವರು ಸ್ಮೆಲ್ ಸೆನ್ಸಿಟಿವ್ ಇರಬೇಕು, ಯಾ, ಅದಕ್ಕೆ ಬಿ ಪಿ ಲೋ ಆಗಿ ಪ್ರಜ್ಞೆ ತಪ್ಪಿದ್ದಾರೆ. ಡಾಕ್ಟರ್, ನಿಮಗೆ ಇದ್ರ ಬಗ್ಗೆ ಡೌಟ್ ಇರ್ಬೋದು, I can understand, ಆದ್ರೆ ನಾನು ಇದನ್ನ ಒಂದು ನ್ಯಾಚುರಲ್ ಮೆಡಿಸಿನ್ ಬುಕ್ಕಲ್ಲಿ ಓದಿದ್ದೆ ಅಂದ. ಅದೇ ಟೈಮ್ಗೆ ಅಲ್ಲಿಗೆ ಕೆಲವು ಜನ ಬಾಡಿ ಗಾರ್ಡ್ಸ್ ಎಂಟ್ರಿ ಆದ್ರು. ಅವ್ರ ಜೊತೆನೆ ಒಬ್ಬ ಕಟ್ಟು ಮಸ್ತಾದ ವ್ಯಕ್ತಿ ಅಲ್ಲಿಗೆ ಬಂದ. ಅವನೇ ಸುಕೀರ್ತ್ ರಾಜ್. ತನ್ನ ತಂಗಿ ಪ್ರಜ್ಞೆ ಇಲ್ಲದೆ ಮಲಗಿರೋದ್ ನೋಡಿ ಅವಳ ಹತ್ರ ಬಂದು ಕೆನ್ನೆ ತಡ್ತಾ, ಓ ಮೈ ಗಾಡ್, ಸುಗಂಧಿ, ಸುಗಂಧಿ ಏನಾಯ್ತು ಸುಗಂಧಿ ಅಂತ ಅವಳನ್ನ ಎಚ್ಚರಿಸೋದಕ್ಕೆ ಟ್ರೈ ಮಾಡ್ದ. ಆಗ Natasha, calm down Sukeert, mister Amogh ಸುಗಂಧಿಗೆ treatment ಕೊಡ್ತಿದ್ದಾರೆ, don't worry, Sugandhi ಸರಿ ಹೋಗ್ತಾರೆ ಅಂತ ಕಾಮಾಗಿ ಹೇಳಿದ್ಲು. ಸುಕೀರ್ತ್, ಅವಳನ್ನ ಟೇಬಲ್ ಮೇಲೆ ಮಲಗಿಸಿ ಸುಮ್ನೆ ನಿಂತ್ ನೋಡ್ತಿದ್ದೀರಲ್ಲ, ಇದೇನ್ ಟ್ರೀಟ್ಮೆಂಟಾ? ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ವಾ ಅಂತ ಅವಳನ್ನ ಎತ್ಕೊಂಡು ಹೋಗೋದಕ್ ಮುಂದಾದ. ಅಷ್ಟಲ್ಲ ಅಮೋಘ್, ಏ ಮಿಸ್ಟರ್ ಸುಕೀರ್ತ್ ವೇಟ್, ಸುಗಂಧಿಗೆ ಏನಾಗಿಲ್ಲ, ಅವ್ರು ಎದ್ದು ಕೂತ್ಕೋತಾರೆ, ಅವ್ರಿಗೆ ಸ್ವಲ್ಪ ರಿಲ್ಯಾಕ್ಸ್ ಆಗೋದಕ್ಕೆ ಟೈಮ್ ಕೊಡಿ ಸರ್, ಅರ್ಥ ಮಾಡ್ಕೊಳ್ಳಿ ಅಂದ. ಅವನ ಮಾತಲ್ಲಿ ಸ್ವಲ್ಪನೂ ಭಯ ಇರಲಿಲ್ಲ. ಕೆಲವೇ ಕ್ಷಣಗಳಲ್ಲಿ ಸುಗಂಧಿ ನಿಧಾನವಾಗಿ ಕಣ್ಬಿಟ್ಲು. ಸುಕೀರ್ತ್ ರಿಲೀಫಲ್ಲಿ, ಹ thank God Sugandhi, are you okay ಅಂತ ಕೇಳ್ದ. ಸುಗಂಧಿ ಸ್ವಲ್ಪ ಸುಧಾರಿಸ್ಕೊಂಡು, ಹಾ ಹಾ ಇದ್ದಕ್ಕಿದ್ದಾಗೆ ತಲೆ ಸುತ್ತಂಗ್ ಫೀಲ್ ಆಯ್ತು, ಹಾಗೆ ಕಣ್ಣು ಕತ್ಲು ಆವರಿಸ್ದಂಗ ಆಯ್ತು, ಬ್ಲ್ಯಾಕ್ಔಟ್ ಆಗಿ ಬಿದ್ಬಿಟ್ಟೆ ಅಂದ್ಲು. ಅಮೋಘ್ ಒಂದ್ ಹೆಜ್ಜೆ ಮುಂದೆ ಬಂದು, ಮಿಸ್ ಸುಗಂಧಿ, ನೀವು ಮೂರ್ಛೆ ಹೋಗೋದಕ್ ಮೊದ್ಲು ಏನಾದ್ರೂ ವಿಯರ್ಡ್ ಸ್ಮೆಲ್ ಏನಾದ್ರೂ ಫೀಲ್ ಆಗಿತ್ತಾ ಅಂತ ಕೇಳ್ದ. ಸುಗಂಧಿ ಒಂದು ಕ್ಷಣ ಯೋಚಿಸಿ, ಹಾ you are right, ಯಾವ್ದೋ ವಿಚಿತ್ರವಾದ ಸ್ಮೆಲ್ ಬರ್ತಿದೆ ಅನ್ನಿಸ್ತು. ಅದೆಲ್ಲಿಂದ ಬರ್ತಿದೆ ಅಂತ ನೋಡಿದಾಗ ಟೇಬಲ್ ಮೇಲಿದ್ದ ಕ್ಯಾಂಡಲ್ ಕಾಣಿಸ್ತು. ಅದನ್ನ ಎತ್ಕೊಂಡು ಮೂಗ್ ಹತ್ರ ಹಿಡಿದು ನೋಡ್ದೆ, ಅದಾದ್ಮೇಲೆ ತಲೆ ಸುತ್ತಿದ್ದು ಅಂದ್ಲು. ಅಮೋಘ್, ಅದಕ್ಕೆ ನಾನು ಈ ರೂಮಲ್ಲಿದ್ದ ಕ್ಯಾಂಡಲ್ಸ್ನ ತೆಗೆಸ್ದೆ. ಕಿಟಕಿ ಹತ್ರ ಮಲಗಿಸಿರೋದ್ರಿಂದ ಹೊರಗಡೆಯಿಂದ ಬರ್ತಿರೋ ಗಾಳಿಗೆ ಇವ್ರ ಶ್ವಾಸಕೋಶ ಸ್ವಚ್ಛ ಆಯ್ತು. ಹಾಗೆ ಕ್ಯಾಂಡಲ್ ಸ್ಮೆಲ್ ಕೂಡ ಇರ್ಲಿಲ್ವಲ್ಲ, ಅದಕ್ಕೆ ಬೇಗ ಹುಷಾರಾದ್ರು, ನಥಿಂಗ್ ಕಾಂಪ್ಲಿಕೇಟೆಡ್ ಅಂದ. ಸುತ್ತ ಇರೋ ಜನ ಇದೆಲ್ಲ ಯಾವ್ದೋ ಮಿರಕಲ್ ಅನ್ನೋ ತರ ಇವ್ರನ್ನೇ ನೋಡ್ತಿದ್ರು. ಡಾಕ್ಟರ್ ಚಿತ್ರ ಕೂಡ ಬಾಯಿ ಬಿಟ್ಕೊಂಡು ಹಾಗೇ ನೋಡ್ತಾ ನಿಂತ್ಬಿಟ್ಟಿದ್ರು. ಅಮೋಘನ್ ಟ್ರೀಟ್ಮೆಂಟ್ ವರ್ಕ್ ಆಗುತ್ತೆ ಅಂತ ಯಾರು ಕನಸ್ ಮನ್ಸಲ್ಲೂ ಯೋಚನೆ ಮಾಡಲಿಲ್ಲ. ನತಾಶಾ ಹ್ಯಾಪಿಯಾಗಿ, wow you are amazing Amogh ಅಂದ್ಲು. ಸ್ವಲ್ಪ ಹೊತ್ತಿನ ನಂತರ ಅಲ್ಲಿನ ವಾತಾವರಣ ಮತ್ತೆ ಲೈಟ್ ಆಯ್ತು. ಎಲ್ರೂ ತಮ್ ತಮ್ ಟೇಬಲ್ಗೆ ವಾಪಸ್ ಹೋದ್ರು. ಅಷ್ಟರಲ್ಲಿ ದೇಸಾಯಿ ಕೂಡ ಅಲ್ಲಿ ಬಂದ. ನತಾಶಾ ದೇಸಾಯಿ ನೋಡಿ, hi mister Desai, welcome, arrangements ಎಲ್ಲ ತುಂಬಾ ಚೆನ್ನಾಗಿದೆ, I am so happy ಅಂತ ಖುಷಿಯಿಂದ ಹೇಳಿದ್ಲು. ನಂತರ ಆಕ್ಚುಯಲ್ ಪಾರ್ಟಿ ಶುರುವಾಯ್ತು. ಕೇಕ್ ಕಟ್ಟಿಂಗ್ ಆದ್ಮೇಲೆ ಎಲ್ರೂ ಡಿನ್ನರ್, ಡ್ರಿಂಕ್ಸ್ ಅಥವಾ ಡ್ಯಾನ್ಸ್ ಅಂತ ಮಜಾ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಷ್ಟೊತ್ತಿಗೆ ಸುಗಂಧಿ ಕೂಡ ನಾರ್ಮಲ್ ಆಗಿದ್ಲು. ಇದರಿಂದ ಎಲ್ರಿಗೂ ರಿಲೀಫ್ ಆಯ್ತು, ಸಮಾಧಾನ ಆಯ್ತು. Party was finally on. Amogh ಅವಾಗ ತಾನೇ ಊಟ ಮುಗಿಸ್ ಕೂತಿರ್ಬೇಕಾದ್ರೆ ಅವನ್ ಫೋನ್ ರಿಂಗ್ ಆಯ್ತು. ಅಮೋಘ್ ಫೋನ್ ತೆಗೆದು ನೋಡಿದಾಗ ಶ್ರೀಲೀಲಾ ಕಾಲ್ ಅಂತ ಗೊತ್ತಾಯ್ತು. ಕಾಲ್ ರಿಸೀವ್ ಮಾಡಿ, ಹಾಯ್ ಶ್ರೀ, ಲೇಟ್ ಆಯ್ತು ಅಂತ ಬೈಬೇಡ್ವೆ, ನಾನು ಇನ್ನೇನ್ ಮನೆಗೆ ಹೊರಡ್ತೀನಿ ಅಂತ ಹೇಳ್ದ. ಅದಕ್ಕೆ ಶ್ರೀಲೀಲಾ, ಇಲ್ಲ ಅಮೋಘ್, ನಾನು ಅದಕ್ಕೆ ಕಾಲ್ ಮಾಡ್ಲಿಲ್ಲ, ಅದು ನಾನು ಬೇರೆ ಏನೋ ಹೇಳೋದಕ್ಕೆ ಕಾಲ್ ಮಾಡಿದೆ. ಆಕ್ಚುಲಿ ನಾನು ನಿನ್ಗೊಂದು ವಿಷಯ ಹೇಳ್ಬೇಕಿತ್ತು, ತುಂಬಾ ಸೀರಿಯಸ್ ವಿಷಯ ಅಂತ ಆತಂಕದಿಂದ ಹೇಳಿದ್ಲು. ಅಮೋಘ್ ಹೇಳ ವಾಯ್ಸ್ ಟೋನಲ್ಲೇ ಶ್ರೀಲೀಲಾ ಏನೋ ಟೆನ್ಷನ್ ಮಾಡ್ಕೊಂಡಿದ್ದಾಳೆ ಅಂತ ಅರ್ಥ ಆಯ್ತು. ಯಾಕೆ ಶ್ರೀ, ಏನಾಯ್ತು ಅಂತ ಗಂಭೀರವಾಗಿ ಕೇಳ್ದ. ಶ್ರೀಲೀಲಾ ಯಾಕೆ ಅಷ್ಟೊತ್ತಲ್ಲಿ ಕಾಲ್ ಮಾಡಿದಾಳೆ? ಅವಳು ಆತಂಕದಲ್ಲಿ ಯಾಕೆ ಮಾತಾಡ್ತಿದ್ದಾಳೆ? ಪೆಂಟ್ ಹೌಸಲ್ಲಿ ಏನಾದ್ರೂ ಪ್ರಾಬ್ಲಮ್ ಆಗಿದ್ಯಾ? ಅಮೋಘನ್ ವೈರಿಗಳ್ಯಾರಾದ್ರೂ ಶ್ರೀಲೀಲಾ ಒಬ್ಳೇ ಇರೋ ಸಮಯ ನೋಡಿ ತೊಂದರೆ ಕೊಡ್ತಿದಾರ? ಅವಳ ಜೀವಕ್ಕೇನಾದ್ರೂ ಅಪಾಯ ಕಾದಿದ್ಯಾ?
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ ಅರಸು.